ಶ್ರೀಕಾಂತ್ ವಿ ಮಹಾಜನ್ ಅವರಿಗೆ ಸನ್ಮಾನ. ಗೋಕಾಕ್ ಹಾಗೂ ಘಟಪ್ರಭಾದ ಸಾಮಾಜಿಕ ಕಾರ್ಯಕರ್ತರಾದ ಶ್ರೀಕಾಂತ್ ವಿ ಮಹಾಜನ್ ಅವರನ್ನ ಘಟಪ್ರಭಾ ನಗರದ ಶ್ರೀ ಮಧುಕರ್ ದೇಶಪಾಂಡೆ ಇನಾಮದಾರ್ ಸರ್ಕಾರಿ ಪ್ರೌಢಶಾಲೆ ಮಲ್ಲಾಪುರ್ ಪಿಜಿ ಎಸ್ಡಿಎಂಸಿ ಅಜೀವ ಗೌರವ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದಾರೆ. ಈ ಪ್ರಯುಕ್ತ ನಗರದ ಶ್ರೀ ಶಿವ ಚಿದಂಬರೇಶ್ವರ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘದ ಉಪಾಧ್ಯಕ್ಷರಾದ ಸುರೇಶ್ ಪುರೋಹಿತ್ ಅವರ ನೇತೃತ್ವದಲ್ಲಿ ಶ್ರೀಕಾಂತ್ ವಿ ಮಹಾಜನ್ ಅವರನ್ನು ಸತ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ನಿರ್ದೇಶಕರಾದ ರಾಮಚಂದ್ರ ದೇಶಪಾಂಡೆ, ಶ್ರೀನಿವಾಸ್ ಕುಲಕರ್ಣಿ, ಕಾರ್ಯದರ್ಶಿ ಪ್ರಿಯಾರಾಣಿ ಡುಮ್ಮನ್ನವರ್, ಅಮಿತ್ ತಳ್ವಾರ್, ಗೋಕಾಕ್ ತಾಲೂಕು ಕನ್ನಡ ಸೇವಾ ಕರ್ನಾಟಕ ಸಂಘಟನೆಯ ಅಪ್ಪಾಸಾಹೇಬ್ ಮುಲ್ಲಾ ಉಪಸ್ಥಿತರಿದ್ದರು. ವರದಿ ಶಶಿಧರ್ ಸತೀಶ್ ಡೇವಿಡ್, Vijayashakti News, ಗೋಕಾಕ್.
ಅದಕ್ಕೆ ಅವರಿಗೆ ನಾವು ನಮ್ಮ ಶಿವಚಿದಂಬರ ಸೊಸೈಟಿ ವತಿಯಿಂದ ಸನ್ಮಾನ ಮಾಡಬೇಕಂತ ನಾವು ಮೀಟಿಂಗ್ ಮಾಡಿದ್ವಿ. ಅದಕ್ಕೆ ಎಲ್ಲರೂ ಕೂಡಿಸಿದ್ದೀವಿ. ಅದಕ್ಕೆ ಅವರಿಗೆ ಉಪಾಧ್ಯಕ್ಷರಾದಂಥ ಶ್ರೀ ಸುರೇಶ್ ಪುರೋಹಿತ್ ಅವರ ಕಡೆಯಿಂದ ಮಾಲಾರ್ಪಣೆ ಮಾಡಿ.